ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. ಆ್ಯಂಡ್ ಮೊದಲನೇದಾಗಿ ನಿಮ್ಮೆಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ಮಾಡೋಕ್ಕೆ ಮುಂಚೆನೇ ನೀವು ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ನಂಗೆ ಗೊತ್ತು, ರಿಲೀಸ್ ಟೈಮಲ್ಲಿ ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ ಈ ಸಿನಿಮಾನ. ಆ್ಯಂಡ್ ಸೆಕೆಂಡ್ಲಿ, ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು Pratap sir, Prashanth sir, Hari Santosh sir and Ravi ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಆ್ಯಂಡ್ ಈ ಟೀಮ್ ತುಂಬಾ ಚೆನ್ನಾಗಿದೆ. ಫಸ್ಟ್ ನರೇಷನಲ್ಲೇ ಗೊತ್ತಾಯಿತು, ಒಳ್ಳೆ ಫೀಲಿಂಗ್ ಬಂತು ನನಗೆ. So I am very excited to start this journey and ಸದ್ಯಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮುಗ್ದಿದೆ. ತುಂಬ ವರ್ಕ್ ಮಾಡಿದೀವಿ ಬಿಹೈಂಡ್ the scenes and ಬರೀ ಈಗ ಕೆಲಸ ಮಾಡೋಕ್ಕೆ, ಮಜಾ ಮಾಡೋಕ್ಕೆ ಸಮಯ ಬಂದಿದೆ and I very excited. Thank you sir. Yes, hundred percent.
ಎಲ್ಲರಿಗೂ ನಮಸ್ಕಾರ. ನಂದು ಇದು ನಾಯಕ ನಟನಾಗಿ ನಾಲ್ಕನೇ ಚಿತ್ರ, ಕತೆಗಾರನಾಗಿ ಎರಡನೇ ಚಿತ್ರ. ಸಂತವ್ರ ಜೊತೆ ಆಫ್ಟರ್ ಕಾಲೇಜ್ ಕುಮಾರ ಕೊಲಾಬ್ರೇಟ್ ಆಗ್ತಾ ಇರೋದು ಭಾಳ ಖುಷಿ ಇದೆ. ಈ ಚಿತ್ರಕ್ಕೆ ನಾ ಕತೆ ಬರೆದಿದ್ದೀನಿ. ಚಿತ್ರಕಥೆನ ನಾನು ಮತ್ತು ಸಂತವ್ರು ಸೇರಿ ಬರಿತಾ ಇದ್ದೀವಿ. ಹಾಗೆ ನನ್ನ ಈ ಮೂರು ಚಿತ್ರಗಳಿಗೆ ಹಿಂಗೆ ಪ್ರೋತ್ಸಾಹ ಕೊಟ್ರಿ, ಹಂಗೆ ಈ ಸಿನಿಮಾಗೂ ಪ್ರೋತ್ಸಾಹಿಸಿ. ನನ್ನ ಕೆರಿಯರಲ್ಲಿ ಮೂರು ಸಿನಿಮಾ ಮೂರು ಥರ ಡಿಫ್ರೆಂಟ್ ಆಗಿತ್ತು, ಇದು ಅದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ. ನನಗೆ ಒಂದು ಚಾಲೆಂಜಿಂಗ್ ಇದೆ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿರೋ ಕ್ಯಾರೆಕ್ಟರ್ ನನ್ನ ಒರಿಜಿನಲ್ ಕ್ಯಾರೆಕ್ಟ್ರು. ನನ್ನ ಲೈಫಲ್ಲಿ ಆದಂಥ ಒಂದು ಘಟನೆಯನ್ನು ಇಟ್ಕೊಂಡು ಅದು ಕಥೆಯ ರೂಪಕವಾಗಿ ಮಾಡಿ ಇದನ್ನು ಸಿನಿಮಾಗೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಹಾಗೆ ಕೆ ವಿ ಎನ್ ವೆಂಕಟ್ ಸರ್ಗೆ ಹಾಗೆ ರವಿ ಸರ್ಗೆ ಬಂದು ನಮ್ಮನ್ನು ಬ್ಲೆಸ್ ಮಾಡೋದಕ್ಕೆ thank you ಹೇಳ್ತೀನಿ. ಹಾಗೆ ನಮ್ಮ ಕಲ್ಲೂರವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೂ thank you sir. ಹಾಗೆ Harish sir thank you. Dhruv, welcome to Sandalwood. ಎಲ್ಲರಿಗೂ thank you. ಪ್ರೋತ್ಸಾಹಿಸಿ ಹರ್ಸ್.
ವಿಕ್ಕಿ, ನೀವು ಹೇಳಿದ ಮಾತಲ್ಲೇ ಒಂದು ಪ್ರಶ್ನೆ ಕೇಳಬೇಕು. ಅದೇ ಹೇಳಿದ್ರಿ, ನನ್ನ ಲೈಫ್ನ ಟ್ರೂ ಇನ್ಸಿಡೆಂಟ್ಸ್ಗೆ ಸಿಮಿಲರ್ ಆಗಿರುವಂಥ ಕತೆ ಅಂತ. ಕತೆನೂ ಕೂಡ ನೀವೇ ಬರೀತಾ ಇರೋದು. ಸೊ ಇದರಲ್ಲಿ ಅಂದ್ರೆ ನಿಮ್ಮ ಪಾತ್ರದ ಜೊತೆಗೆ ಆಡಿಯನ್ಸ್ಗೆ ಹೆಂಗೆ ಅದು ಇನ್ಸ್ಪಿರೇಷನ್ ಆಗ್ಬೋದು, ಕನೆಕ್ಟ್ ಆಗ್ಬೋದು, ಅಥವಾ ಏನು ಮೆಸೇಜ್ ಕೊಡ್ಬೋದು, ಹೆಂಗೆ?
ಅದು ಮೆಸೇಜ್ ಅಂತ ಏನಿಲ್ಲ, ಇನ್ಸಿಡೆಂಟ್ ನಡೀತಲ್ಲ ಅದನ್ನ ನೋಡಿ ಅದು ಅರ್ಥ ಆದ್ರೆ ಮೆಸೇಜ್ ಅನ್ಕೋಬೋದು, ಅರ್ಥ ಆಗಿಲ್ಲ ಅಂದ್ರೆ ಒಂದು fun oriented jolly ride cinema ಅಂತನಾರು ಅನ್ಕೋಬೋದು. ಅರ್ಥ ಮಾಡ್ಕೊಳ್ಳೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಳ್ಳಿಯಿಂದ ಬೆಂಗಳೂರಿಗೆ ಬರುವಂತ ಹುಡುಗನ ಕತೆನ?
ನಾವು ಬರಲ್ಲ, ಊರಲ್ಲಿದ್ದೆ ನಮ್ಮೂರ್ನೇ ಬೆಂಗಳೂರು ಮಾಡ್ಬೇಕು ಅಂತ ಓಡಾಡೋ ಹುಡುಗನ ಕತೆ.
ಖಂಡಿತ ಇಲ್ಲ.
ಇನ್ನೇನ್ರ ಆಯ್ತಣ್ಣ? Thank
ಆ ಡಿಸ್ಕೋ ಹೀರೋಯಿನ್ ಇರೋರು.
ಡಿಸ್ಕೋ ನಾನು ಹುಡುಕ್ತಾ ಇದ್ದೀನಿ, ಹೀರೋಯಿನ್ ಅವ್ರು ಹುಡುಕ್ತಾ ಇದ್ದಾರೆ ಕತೆ ಒಳಗಡೆ ಹೊರಗಡೆ ಅಲ್ಲ.
ಅಲ್ಲ, ರಿಯಲ್ ಅಲ್ಲ, ನಿಮ್ಮ ರಿಯಲ್ ಲೈಫಲ್ಲಿ ಇದ್ರೆ ಹೀರೋಯಿನ್?
ಅದಕ್ಕೆ ನೋಡಿ ಯಾವ ಶರ್ಟ್ ಹಾಕೋ ಬಂದಿದೆ. ರಿಯಲ್ ಲೈಫಲ್ಲಿ ಇಲ್ಲ, ನಾನು ಹುಡುಕ್ತಾ ಇದ್ದೀನಿ, ನೋಡೋಣ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಮದುವೆ ಆಗೋಣ ಅಂತ. ಓಕೆನಾ?
ರಿವೀಲ್ ಮಾಡುವಂಥ ಸಂದರ್ಭದಲ್ಲಿ, ಟೈಟ್ಲ್ ರಿವೀಲ್ ಮಾಡೋ ಸಂದರ್ಭದಲ್ಲಿ ಒಂದು ಸಾಂಗ್ ಪ್ಲೇ ಮಾಡಿದ್ರಿ ಸಿದ್ದಪ್ಪನ ಸಿನಿಮಾಗೂ ಅದಕ್ಕೆ ಏನಾದ್ರು ಲಿಂಕ್ ಇದೆಯಾ?
ಹಾಂ, ಹೌದು ಹೌದು, ಅದನ್ನು ಡೈರೆಕ್ಟರ್ ಹೇಳ್ತಾರೆ ಅಣ್ಣ.
ನಾನು ಅವಾಗಲೇ ಹೇಳಿದ್ನಲ್ಲ, ಈ ಕತೆ ನಡೆಯೋದೇ ಆ ಭಾಗದಲ್ಲಿ. ಆ ಭಾಗದಲ್ಲಿರೋ ಒಬ್ಬ ಹುಡುಗ ಅದನ್ನು ಹೇಗೆ ಒಂದು ಇದರಲ್ಲಿ ನೋಡ್ತಾನೆ ಅನ್ನೋದನ್ನು ಯೋಚನೆ ಮಾಡಿದಾಗ ಈ ಥರದ್ದೊಂದು ಬ್ಲೆಂಡ್ ಮಾಡೋಣ ಅಂತ ಅನಿಸ್ತು
ಅನುಭವ ಕೇಳಿದ್ರೆ
ಸರ್. ಈಗ ರೈಟ್ ನಾವು ಸ್ಕ್ರಿಪ್ಟಲ್ಲಿ ತುಂಬಾ ಡೀಪಾಗಿ ಕೆಲಸ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಒಂದು ಮುಹೂರ್ತ ಟೈಮಲ್ಲಿ ನಾನು ನಿಮಗೆ ಪ್ರಾಪರಾಗಿ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತಿದ್ದೀನಿ, ಏನು ಎತ್ತ, ಬೇರೆ ಟೆಕ್ನಿಷಿಯನ್ಸ್ ಯಾರು ಎಲ್ಲ ಡೀಟೇಲಾಗಿ ಹೇಳ್ತೀನಿ ಸರ್. ಇವತ್ತಿಗೆ ಇದು ಒಂದು ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಇದನ್ನು ಹಂಚ್ಕೋಬೇಕು ಅಂತ. ಇವಾಗ ಏನಾಗಿದೆ, ಸುಮ್ಮನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ಹಾಕಿ ಅದನ್ನು ಲಾಂಚ್ ಮಾಡೋದೊಂದು ಹೊಸ ಥರ ಇದೆ ನನಗೆ. ನಿಮ್ಗಳ ಜೊತೆಗೆ ನನ್ನ ಹನ್ ಹನ್ನೊಂದನೇ ವರ್ಷ ಇದು ಡೈರೆಕ್ಟ್ರಾಗಿ, ಹನ್ನೊಂದನೇ ಪಿಕ್ಚರು. ಸೊ ಹಾಗಾಗಿ ನನಗೆ ಇದು ಯಾವಾಗಲೂ ಹೀಗೆ ಇರಬೇಕು, ಈ ಕಲ್ಚರ್ ಬಿಡಬಾರ್ದು ಅಂತ ನಿಮ್ಮ ಮುಂದೆ ಇದನ್ನು ಲಾಂಚ್ ಮಾಡಬೇಕು ಅಂತ ನಾನು ಬಯಸ್ತೆ ಅಷ್ಟೇ. Thank you.
ಎಲ್ಲರಿಗೂ thank you, support ಮಾಡಿ ಅಣ್ಣ.
ಈ ಬ್ರದರ್ ಬಗ್ಗೆ ಏನ್ ಹೇಳಿಲ್ಲ?
Thank you ಎಲ್ಲರಿಗೂ. ಇವರೆಲ್ಲ ಹಿಂಗೆ ಇರ್ತಾರೆ, ಮಿಕ್ಕಿದವ್ರು ಕೇಳಿ.
ಒಂದೇ ಸ್ಟ್ರೆಚಲ್ಲಿ ಇಪ್ಪತ್ತು ದಿನ ಶೂಟಿಂಗ್ ಇಲ್ಲೇ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ I T backdrop ಇರೋದ್ರಿಂದ ಇಲ್ಲಿನ ಕ್ಯಾರೆಕ್ಟರ್ಸು ಯಾರ್ಯಾರು ಮೇನ್ ಎಲ್ಲ ಇದ್ದಾರೆ, ಎಲ್ಲ ಒಂದು I T ಕಂಪ್ನಿನಲ್ಲಿ ವರ್ಕ್ ಮಾಡ್ತಿರ್ತಾರೆ. ಹಾಗಾಗಿ ಎಲ್ಲ ಇಡೀ ಕತೆ ಬೆಂಗಳೂರಲ್ಲೇ ನಡೆಯುತ್ತೆ. ಒಂದು ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಮಾತ್ರ ಒಂದು ಹಿಲ್ ಸ್ಟೇಷನ್ ಥರದ್ದು ಪ್ಲಾನ್ ಮಾಡ್ತಾ ಇದೀವಿ. ಅದು ಕೊನೆಯ ಘಟ್ಟದಲ್ಲಿ ಲಾಸ್ಟ್ ಸ್ಕೆಡ್ಯೂಲ್ ಅಂತ ಮಾಡಬೇಕು ಅಂತ ಇದ್ದೀವಿ. ಇನ್ನು ಕಂಪ್ಲೀಟ್ ಎಲ್ಲ ಬೆಂಗಳೂರಲ್ಲೇ ಸಿನಿಮಾದ ಚಿತ್ರೀಕರಣ ನಡೆಯುತ್ತೆ.
ಇವರಲ್ಲೇ ಸಪೋರ್ಟಿಂಗ್ ಯಾರ್ಯಾರು ಇರ್ತಾರೆ?
ಸರ್, ಸಪೋರ್ಟಿಂಗ್ ಅಂತ ನಮಗೆ ಚೇತನ್ ದುರ್ಗಾ ಅಂತ ಆರ್ಟಿಸ್ಟ್ ಇದ್ದಾರೆ. ಆ, ಒಂದಷ್ಟು ಹಾಸ್ಟೆಲ್ ಹುಡುಗರು ಸುಮಾರು ಸಿನಿಮಾಗಳು ಸೀರೀಸ್ ಎಲ್ಲ ಮಾಡಿದ್ದಾರೆ. ರಕ್ಷಿತ್ ಕಾಪು ಅಂತ ಇಬ್ಬನಿ ತಬ್ಬಿದ ಇಳೆಯಲಿ ಅದ್ರಲ್ಲಿ ಮಾಡಿರೋರು. ಆಮ್, ಸುದರ್ಶನ್ ಹೊಸ, ಅಂದರೆ ಮೊದಲನೇ ಸಿನಿಮಾ ಅವ್ರಿಗೂ ಇದು ಸುದರ್ಶನ್ ಅಂತ. ಅದಾದಮೇಲೆ ಅರವಿಂದ್ ಅಂತ ಒಂದು ಒಬ್ಬರು ಹೊಸ ಕ್ಯಾರೆಕ್ಟ್ರು. ಎಲ್ಲ ಹೊಸ ಹುಡುಗರೇ ಸರ್. ಮಾಡ್ತಿರೋದು ಒಂದು ಹೊಸ ಪ್ರಯತ್ನ ಆಗಿರೋದ್ರಿಂದ ಎಲ್ಲ ಹೊಸ ಫೇಸ್ಗಳನ್ನೇ ಹಾಕ್ಕೊಂಡು ಕಂಪ್ಲೀಟ್ ಆಗಿ ಹೊಸ ಇದು ಇದು ಕೊಡೋಣ ಅಂತ. ಬೆಂಗಳೂರು ಸರ್, ಎಲ್ಲ ಬೆಂಗಳೂರು ಕಂಪ್ಲೀಟ್. ಕ್ಲೈಮ್ಯಾಕ್ಸ್ ಒಂದು ಬಿಟ್ಟು ಇನ್ನೆಲ್ಲ ಬೆಂಗಳೂರಲ್ಲಿ ಸರ್. Thank you ಎಲ್ರಿಗೂ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಎರಡೂ ಇರಲಿ. ಹೊಸಬ್ರು ಸಪೋರ್ಟ್ ಮಾಡಿ. Thank you.
ಆ, ಎಲ್ರಿಗೂ ನಮಸ್ತೆ. ಆ, ನನ್ನ ಹೆಸರು ಸೂರಜ್ ಜೋಯಿಸ್ ಅಂತ. ಈ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರು.
ಬೇಸಿಕ್ಲಿ ಹೇಳಬೇಕು ಅಂದರೆ ನನ್ನ ಕರಿಯರ್ ಆ್ಯಕ್ಚುಲಿ ಮೊದಲನೇ ಸಿನಿಮಾ ಸ್ಟಾರ್ಟ್ ಆಗಿದೆ ನಮ್ಮ ಸಂತು ಅವರಿಂದ ಆ್ಯಕ್ಚುಲಿ, ಬಿಚ್ಚುಗತ್ತಿ ಬಿಚ್ಚುಗತ್ತಿ ಅನ್ನೋ ಸಿನಿಮಾಯಿಂದ. ಈಗ ಒಂದು ಎಂಟು ಸಿನಿಮಾ ಆಗಿದೆ. ಆ, ಇವಾಗ ಆ, ಈ- ಈ ಥರದ್ದು ಒಂದು ಸ್ಕ್ರಿಪ್ಟಿಗೆ ಒಂದು ಕಾಯ್ತಾ ಇದ್ದೆ ಆ್ಯಕ್ಚುಲಿ, ಒಂದು ಒಳ್ಳೆ ರಾಮ್ ಕಾಮ್ ಸಿನಿಮಾ ಮಾಡಬೇಕು ಅಂತ. ಜೊತೆಗೆ ರೈಟ್ ಕ್ಯಾಸ್ಟಿಂಗ್ ಇರುವಂಥ ಒಂದು ರೈಟ್ ಸ್ಕ್ರಿಪ್ಟ್, ಒಂದು ಇಷ್ಟು ಕ್ರಿಯೇಟಿವ್ ಟೀಮ್ ಅಂತ ಒಂದು ಕಾಯ್ತಾ ಇದ್ದೆ. ಫಸ್ಟ್ ಟೈಮ್ ಕೇಳಿದಾಗ್ಲೇ ಸ್ಕ್ರಿಪ್ಟು ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟ್ರು ನರೇಟ್ ಮಾಡಿದ್ರು. ಇವತ್ತಿಗೂ ಹಂಗೆ ಕಣ್ಮುಂದೆ ನನ್ನ ಸಿನಿಮಾ ಹಂಗೆ ಓಡ್ತಾ ಇದೆ. ಅದು ಶೂಟಿಂಗ್ ಆದಾಗ್ಲೂ ಆದಾಗ್ಲೂ ಕೂಡ ಹಂಗೆ ಬರುತ್ತೆ ಅನ್ನೋ ಕಾನ್ಫಿಡೆನ್ಸು ಕೂಡ ನನಗಿದೆ. ಟೋಟಲ್ ಆಗಿ ಒಂದು ಐದು ಹಾಡಿದೆ. ಆ, ಯಾವ ಸಿಂಗರು, ಆಮೇಲೆ ಯಾವ ಲಿರಿಕ್ಸು, ಇದೆಲ್ಲದನ್ನು ಕೂಡ ಹೋಗ್ತಾ ಹೋಗ್ತಾ ಹೇಳ್ತೀವಿ. ಸಾಂಗ್ಸ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಕಂಪೋಸ್ ಎಲ್ಲ ಆಲ್ಮೋಸ್ಟ್ ಮಾಡಿದೀವಿ. ಇವಾಗ ಶೂಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಆದಷ್ಟು ಬೇಗ ನಿಮ್ಮ ಮುಂದೆ ಅಪ್ಡೇಟ್ಸ್ನ ತೊಗೊಂಬರ್ತೀವಿ. ಹೀಗೆ ಸಪೋರ್ಟ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.